ಕ್ಲಿಯರ್ ಇದೆ ನೋಡಿ. ಅಡಿವಡಿ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ ನೋಡೋಣ. ಅಡಿವಡಿ ಕ್ಲಿಯರ್ ಇತ್ತಂದ್ರ ಒಂದ್ಸಲ ತಮ್ಮ ಕೊಟ್ಬಿಡಿ. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗೆ ಮುಖ್ಯವಾಗಿ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಪ್ರತಿನಿತ್ಯ 6 ಗಂಟೆಗೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಅಂತ ಕೇಳಿದ್ರೆ ಈ ಆಧುನಿಕ ಭಾರತ ಇತಿಹಾಸದ ಮೇಲೆ ಸಂಬಂಧಿಸಿದಂತೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಟಾಪಿಕ್ ವೈಸ್ MCQs ಅನ್ನ ಇಟ್ಟುಕೊಂಡು ಎಕ್ಸಾಮ್ ಒಳಗ ಬಹಳ ಇಂಪಾರ್ಟೆಂಟ್ ಆಗಿರತಕ್ಕಂತ ಕ್ವಶನ್ ಪೇಪರ್ ಗಳನ್ನೇ ಆಧಾರವಾಗಿಟ್ಟುಕೊಂಡು ಬಂದು ಈ ತರಗತಿ ಇರ್ತದೆ. ಜೊತೆಗೆ ಒಂದ್ ವಿಚಾರ ಏನಂತ ಕೇಳಿದ್ರೆ, ಯಾರೆಲ್ಲ ನಿಮ್ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿದ ಕೂಡಲೇ ಶೇರ್ ಮಾಡಬೇಕು. ಪ್ರತಿನಿತ್ಯ 2 ತರಗತಿಗಳು ಬರ್ತಾ ಹೋಗ್ತವೆ. ನಾಳೆ ಮುಂಜಾನೆ 10:30 ಮತ್ತೆ ಸಂಜೆ 6ಕ್ಕೆ 2 ತರಗತಿಗಳು ನಿರಂತರವಾಗಿ ನಿಮ್ ಜೊತೆಗೆ ನಾನು ಚರ್ಚೆಯನ್ನ ಮಾಡ್ತಾ ಹೋಗ್ತೀನಿ. ಉದ್ದೇಶ ಇಷ್ಟೇ, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಯಾವೆಲ್ಲ ಕ್ವಶನ್ಸ್ ಗಳದಾವಲ್ಲ, ಆಧುನಿಕ ಭಾರತ ನಂತರ ಪ್ರಾಚೀನ ಭಾರತ, ಪ್ರಾಚೀನ ಭಾರತದ ನಂತರ ಮಧ್ಯಕಾಲದ ನಂತರ ಮಧ್ಯಕಾಲೀನ ಇತಿಹಾಸಕ್ಕೆ ಸಂಬಂಧಿಸಿದಂತೆ ವಿಶೇಷವಾಗಿ ಟಾಪಿಕ್ ವೈಸ್ ಕ್ವಶನ್ ಪೇಪರ್ ಗಳನ್ನ, ಕ್ವಶನ್ಸ್ ಗಳನ್ನ ತೆಗೆದುಕೊಂಡು ಬಂದು ನಿಮ್ ಜೊತೆಗೆ ಚರ್ಚೆಯನ್ನ ಮಾಡ್ಕೊಂತ ಹೋಗ್ತಾ ಇದ್ದೀನಿ. ತಾವೆಲ್ಲರೂ ಈ ತರಗತಿಗೆ ಲೈವ್ ಅಲ್ಲೇ ಬಂದು ಅಟೆಂಡ್ ಆಗ್ಬೇಕು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಒಂದು ವಿಚಾರ ಏನಂತ ಕೇಳಿದ್ರೆ, ಇನ್ನುವರೆಗೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನ ತಗೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಅನ್ನು ತಗೊಳ್ಳಿ. ಜೊತೆಗೆ ಬಾಜು ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿದ್ರೆ ಸಾಕು, ನೋಟಿಫಿಕೇಶನ್ ಬಂದ್ ಬಿಡುತ್ತದೆ. ಓಕೆನಾ? ಕ್ವಶನ್ ಏನಾಗಿದೆ ನೋಡಿ, ಕೆಳಗಿನವರಲ್ಲಿ ಯಾರು ಭಾರತದೊಂದಿಗೆ ಪ್ರಪ್ರಥಮವಾಗಿ ವ್ಯಾಪಾರ ಸಂಪರ್ಕವನ್ನು ಸ್ಥಾಪಿಸಿದ್ದರು ಅಂತ ಕ್ವಶನ್ ಆಗಿರುತ್ತೆ. ಇದು ಒಂದೇ ಪಾಠ. ಈ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಧುನಿಕ ಭಾರತದ ಇತಿಹಾಸದೊಳಗೆ ಒಂದೇ ಪಾಠ ಯಾವ್ದಂತ ಕೇಳಿದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಇದ್ರೊಳಗೆ ಬರ್ತಕ್ಕಂಥ ಒಂದಿಷ್ಟು ಕ್ವಶನ್ಸ್ ಗಳನ್ನ ತೆಗೆದುಕೊಂಡು ಬಂದು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಕೆಳಗಿನವರಲ್ಲಿ ಯಾರು ಭಾರತದೊಂದಿಗೆ, ನಮಸ್ತೆ ನಮಸ್ತೆ, ಭಾರತದೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಸ್ಥಾಪನೆ ಮಾಡಿದ್ರು ಅಂತ ಕೇಳಿದ್ದಾರೆ. ವೆರಿ ಗುಡ್. ಡಚ್ಚರದ, ಫ್ರೆಂಚರು, ಪೋರ್ಚುಗೀಸರು ಮತ್ತೆ ಮುಖ್ಯವಾಗಿ ನೋಡ್ಕೊಂತ ಬಂದ ಇಂಗ್ಲಿಷರು ಅಂತದ. ನಿಮ್ಗೆ ಗೊತ್ತಾ, ಈ ಭಾರತದಲ್ಲಿ ಮೊದಲ ಬಾರಿಗೆ ವ್ಯಾಪಾರ ಸಂಪರ್ಕವನ್ನು ಇಟ್ಟುಕೊಂಡವರೇ ಯಾರಂತ ಕೇಳಿದ್ರೆ ಪೋರ್ಚುಗೀಸರು ಅಂತ. ಮೊದಲ ಬಾರಿಗೆ ಪೋರ್ಚುಗೀಸರು ತಮ್ಮ ವ್ಯಾಪಾರ ಮಾರ್ಗದ ಮೂಲಕ, ಈ ಜಲಮಾರ್ಗದ ಮೂಲಕ ಭಾರತಕ್ಕೆ ಪ್ರವೇಶ ಮಾಡುತ್ತಾರೆ. ಹೀಗಾಗಿ ಭಾರತದ ಜೊತೆಗೆ ಪ್ರಥಮ ಬಾರಿ ವ್ಯಾಪಾರ ಸಂಪರ್ಕ ಮಾಡಿದವರೇ ಪೋರ್ಚುಗೀಸರು. ಭಾರತಕ್ಕೆ ಪ್ರಥಮವಾಗಿ ಬಂದವರೇ ಪೋರ್ಚುಗೀಸರು. ಭಾರತವನ್ನ ಕೊನೆಗೆ ಬಿಟ್ಟು ಹೋದವರು ಕೂಡ ಪೋರ್ಚುಗೀಸರು ಅಂತ ಕರೀತಾರೆ. ಪೋರ್ಚುಗೀಸರ ನಂತರ ಡಚ್ಚರು ಸ್ಥಾಪನೆ ಆಗ್ತಾರೆ. ಡಚ್ಚರ ನಂತರ ಇಂಗ್ಲಿಷರು ಬರ್ತಾರೆ. ಇಂಗ್ಲಿಷರ ನಂತರ ಫ್ರೆಂಚರು ಬರ್ತಾರೆ ಅಂತ. ಕೊನೆಯದಾಗಿ ಬಂದಿರತಕ್ಕಂತ ಯುರೋಪಿಯನ್ನರು ಯಾರಂತ ಕೇಳಿದ್ರೆ ಫ್ರೆಂಚರು. ಪ್ರಥಮವಾಗಿ ಬಂದಿರತಕ್ಕಂತ ಯುರೋಪಿಯನ್ನರು ಅಂತ ಕೇಳಿದ್ರೆ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಪೋರ್ಚುಗೀಸರು ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಅನ್ನೋದು ಏನಾಗ್ತದೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಕೆಳಗೆ ಎರಡು ಹೇಳಿಕೆಗಳನ್ನ ನೀಡಲಾಗಿದೆ. ಒಂದನ್ನು ಅಸರ್ಷನ ಎಂದು, ಎರಡನೇದು ಲೇಬಲ್ ಮಾಡಲಾಗಿದೆ ಮತ್ತು ಇನ್ನೊಂದನ್ನ ಕಾರಣ ಆರ್ ಎಂದು ಲೇಬಲ್ ಮಾಡಲಾಗಿದೆ. ಅಂದ್ರೆ ಹೇಳಿದಾರಂತ. ಈ ಪ್ರತಿಪಾದನೆ ಹೇಳ್ತದೆ ಭಾರತಕ್ಕೆ ಇದ್ದ ಭೂಮಾರ್ಗಗಳನ್ನ ಅರಬ್ಬರು ನಿಯಂತ್ರಣ ಮಾಡ್ತಿದ್ರು ಅಂತ ಹೇಳ್ತದೆ. ಓಕೆನಾ? ಎರಡನೇ ಕಾರಣ, ಇದಕ್ಕೆ ಸಂಬಂಧಪಟ್ಟಂಗ ಕಾರಣ ಏನ್ ಹೇಳ್ತದ ಅಂತ ಕೇಳಿದ್ರೆ, ಅಂದಿನ ಪರಿಸ್ಥಿತಿಯಲ್ಲಿ ಯುರೋಪಿಯನ್ನರು ಭಾರತಕ್ಕೆ ನೇರ ಸಮುದ್ರ ಮಾರ್ಗವನ್ನ ಕಂಡುಕೊಳ್ಳಲು ಉತ್ಸಾಹಕರಾಗಿದ್ರು ಎಂದು ತಿಳಿದು ಬರುತ್ತದೆ. ಓಕೆನಾ? ಎರಡು ಹೇಳಿಕೆ ಸಂಬಂಧಿಸಿದಂತೆ ಕ್ವಶನ್ಸ್ ಗಳಾಗಿದ್ದಾವೆ. ಮೇಲಿನ ಹೇಳಿಕೆ ಸಂದರ್ಭದಲ್ಲಿ ಈ ಕೆಳಗಿನ ಯಾವುದು ನಿಜ ಅಂತ ಕೇಳ್ತಾರೆ. ಆರ್ ಸರಿ ಆದ್ರೆ ಎ ಸರಿ ಅಲ್ಲ, ಅಂದ್ರೆ ಎ ತಪ್ಪ ಅಂತ. ಓಕೆನಾ? ಎ ಮತ್ತು ಆರ್ ಎರಡು ಸರಿ, ಆರ್ ಏನು ಸರಿಯಾದ ವಿವರಣೆ ಆಗಿದೆ ಅಂತ. ಜೊತೆಗೆ ಎ ಮತ್ತು ಆರ್ ಎರಡು ಸರಿ ಆದ್ರೆ ಆರ್ ಏನು ಸರಿಯಾದ ವಿವರಣೆ ಅಲ್ಲ, ಎ ಸರಿ ಆದ್ರೆ ಆರ್ ಸರಿ ಅಲ್ಲ ಅಂತ ಕೇಳ್ತಾರೆ. ಓಕೆನಾ? ಕ್ವಶನ್ಸ್ ನ ಬಹಳ ವಿನೂತನ ರೀತಿ ಒಳಗ ಫ್ರೇಮ್ ಆಗಿದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಏನಾಗಿದೆ ಅಂತ ಕೇಳಿದ್ರೆ, ಈ ಎರಡು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರಿಗೆ ಸಂಬಂಧಪಟ್ಟಂಗದ ಅಂತ ಕೇಳಿದ್ರೆ ಇದು ಯುರೋಪಿಯನ್ ಸಂಬಂಧಪಟ್ಟಂಗಿರ್ತಕ್ಕಂತ ಒಂದು ವಿಶಿಷ್ಟವಾದ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಸರಿ ಆಗ್ತದ ಅಂತ ಕೇಳಿದ್ರೆ ಎರಡು ಹೇಳಿಕೆಗಳು ಸರಿ ಆಗ್ತವೆ. ಎ ಮತ್ತು ಆರ್ ಎರಡು ಸರಿಯಾಗಿದೆ, ಆರ್ ಏನ ಸರಿಯಾದ ವಿವರಣೆ. ಏನಿತ್ತಂತ ಕೇಳಿದ್ರೆ ಭಾರತಕ್ಕೆ ಇದ್ದಂತ ಭೂಮಾರ್ಗಗಳನ್ನ ಕಂಪ್ಲೀಟ್ ಆಗಿ ನಿಯಂತ್ರಣ ಮಾಡಿದವರೇ ಅರಬ್ಬರು ಅಂತ ಬರ್ತದೆ. ನಿಮ್ಗೆ ಗೊತ್ತಾ, ಅರಬ್ಬರು ಏನ್ ಮಾಡ್ತಾರ ಅಂದ್ರೆ ಕಂಪ್ಲೀಟ್ ಆಗಿ ಇದನ್ನ ಒಂದು ವಿಶಿಷ್ಟ ರೀತಿ ಒಳಗ ನಿಯಂತ್ರಣ ಮಾಡ್ತಾರೆ. ಯಾಕಂತ ಕೇಳಿದ್ರೆ ಅಂದಿನ ಟೈಮ್ ಪೂರ್ತಿಯಾಗಿ ಯಾರ್ ಕಂಟ್ರೋಲ್ ಆಗಿತ್ತು ಅಂತ ಕೇಳಿದ್ರೆ ಅಂದಿನ ಪರಿಸ್ಥಿತಿಯಲ್ಲಿ ಯುರೋಪಿನರು ಏನ್ ಮಾಡ್ತಾರ ಅಂದ್ರೆ ಭಾರತಕ್ಕೆ ನೇರ ಸಮುದ್ರ ಮಾರ್ಗವನ್ನ ಕಂಡುಕೊಳ್ಳಲಿ ಅತ್ಯುತ್ತಮ ರೀತಿಯಾಗಿರ್ತಕ್ಕಂತ ಪ್ರಾಬಲ್ಯವನ್ನು ಪಡ್ಕೊಂಡಿದ್ರು. ಹೀಗಾಗಿ ಏನಾಗಕತ್ತದ ಅಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭೂಮಾರ್ಗಗಳನ್ನ ಅರಬ್ಬರ ನಿಯಂತ್ರಣದಾಗಿತ್ತು. ನಂತರ ಜಲಮಾರ್ಗಕ್ಕೆ ಇವ್ರು ಬರ್ತಾರೆ. ಓಕೆನಾ? ಎರಡು ಹೇಳಿಕೆಗಳು ಏನಾಗಕತ್ತವ, ಬಿ ಅನ್ನೋದು ಏನಾಗ್ತದ ಬರಬ್ಬರದ ನೋಡಿ. ಕೆಳಗೆ ನೀಡಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕೇಳಿದ್ದಾರೆ. ತುರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡರು. ವಾಸ್ಕೋಡಿಗಾಮ ಸಮುದ್ರ ಭಾರತಕ್ಕೆ ಹೊಸ ಸಮುದ್ರ ಮಾರ್ಗ ಹೊಸದನ್ನ ಕಂಡುಹಿಡಿದ. ಭಾರತದಲ್ಲಿ ಮೊಘಲ ಸಾಮ್ರಾಜ್ಯದ ಸ್ಥಾಪನೆ, ರಕ್ಕಸ ತಂಗಡಿ ಯುದ್ಧ ಅಂತ. ಏನು ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ? 4 3 1 2 4 4 1 3 2. ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕಾಗ್ತದ ಯಾವ್ಯಾವ ಘಟನೆ ಯಾವ್ಯಾವ ಟೈಮ್ ನಡೀತದ ಅಂತ ಗೊತ್ತಿರ್ಬೇಕಾಗ್ತದ. ಓಕೆನಾ?
ಕೆಳಗೆ ನೀಡಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮದಲ್ಲಿ ಜೋಡಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ಬೇಕು. ವೆರಿ ಗುಡ್. ಬಹುಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬಹಳಷ್ಟು ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ಇಲ್ಲಿ ಏನಾಗತ್ತದ ಅಂತ ಕೇಳಿದ್ರೆ ನೀಟಾಗಿ ಹೊಂದಿಸ್ಬಿಟ್ಟಾರ ಅವರ 1 2 3 4 ಅಂತೇಳಿ. ಏನು, ತುರ್ಕರು ಕಾನ್ಸ್ಟಾಂಟಿನೋಪಲ್ ನಗರವನ್ನ ವಶಪಡಿಸಿಕೊಂಡಿದ್ದು ಯಾವಾಗ ಅಂತ ಕೇಳಿದ್ರೆ 1453 ಒಳಗೆ ವಶಪಡಿಸಿಕೊಳ್ಳುತ್ತಾರೆ. ಓಕೆ, 1453 ಟರ್ಕರು ಕಾನ್ಸ್ಟಾಂಟಿನೋಪಲ್ ನಗರ ವಶಪಡಿಸಿಕೊಂಡ್ರು. ವಾಸ್ಕೋಡಿ ಗಾಮ ಭಾರತಕ್ಕೆ ಸಮುದ್ರ ಮಾರ್ಗ ಕಂಡು ಹಿಡಿದಿದ್ದು ಯಾವಾಗ ಅಂತ ಕೇಳಿದ್ರೆ 1498. ಅನಂತರ ಭಾರತದಲ್ಲಿ ಮೊಘಲ ಸಾಮ್ರಾಜ್ಯ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ಕೇಳಿದ್ರೆ ಪ್ರಮುಖವಾಗಿ ನೋಡ್ಕೊಂತ ಬಂದಾಗ 1526. ನಿಮ್ಗೆ ಗೊತ್ತಾ, ಒಂದನೇ ಪಾನಿಪತ್ ಕದನ, ಒಂದನೇ ಪಾನಿಪತ್ ಕದನ ನಡೆದದ್ದು 1526ರೊಳಗ. 1526ರೊಳಗ ಇಬ್ರಾಹಿಂ ಲೋಧಿ ಮತ್ತೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾರ ನಡುವೆ, ಬಾಬರ್ ನಡುವೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕದನ ನಡೀತದ. ಇಬ್ರಾಹಿಂ ಲೋಧಿ ಮತ್ತೆ ಬಾಬರ್ ನಡುವೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕದನ ನಡೀತದ. ಅದನ್ನೇ ನಾವ್ ಏನಂತ ಕರೀತಾರ ಅಂತ ಕೇಳಿದ್ರೆ ಈ ಪಾನಿಪತ್, ಒಂದನೇ ಪಾನಿಪತ್ ಕದನ ಅಂತ ಕರೀತಾರೆ. ಈ ಒಂದನೇ ಪಾನಿಪತ್ ಕದನದೊಳಗ ಇಬ್ರಾಹಿಂ ಲೋಧಿಯನ್ನ ಬಾಬರ್ ಏನ್ ಮಾಡ್ತಾನಂದ್ರೆ ನುಗ್ಗು ಬಡಿಯಂಗ್ ಹೊಡಿತಾನೆ ಕದನದೊಳಗ. ಹೀಗಾಗಿ ಏನಾಗ್ತದ ಅಂದ್ರೆ ಈ ಕದನದೊಳಗ ಯಾರು ಸೋಲ್ತಾರ ಅಂತ ಕೇಳಿದ್ರೆ ಈ ಇಬ್ರಾಹಿಂ ಲೋಧಿ ಸೋಲ್ತಾನೆ. ಅವಾಗ ಈ ದೆಹಲಿ ಸುಲ್ತಾನರ ಲೋಧಿ ಸಂತತಿಯ ಅಂತ್ಯವಾಗುವುದರ ಮೂಲಕ ಯಾವ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ ಅಂತ ಕೇಳಿದ್ರೆ ಮೊಘಲ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಹೀಗಾಗಿ 1526. ಅನಂತರ ಇಲ್ಲೊಂದು ಕೇಳ್ಯಾರ ನೋಡಿ, ರಕ್ಕಸ ತಂಗಡಿ ಕದನ ಅಂದ್ರು ಒಂದೇ, ಇದನ್ನ ತಾಳಿಕೋಟೆ ಕದನ ಅಂತ ಕರೀತಾರೆ. ಈ ತಾಳಿಕೋಟೆ ಕದನ ನಡೆದಿದ್ದು 1565. ಯಾಕೆ ತಾಳಿಕೋಟೆ ಕದನ ವಿಜಯನಗರ ಸಾಮ್ರಾಜ್ಯ ಮತ್ತೆ ದಕ್ಕನ್ ಸುಲ್ತಾನ್ ನಡುವೆ ನಡೆದಿರ್ತಕ್ಕಂಥ ದೊಡ್ಡ ಮಟ್ಟದ ಕಾಳಗ ಇದು. ಎದಕ್ ನಡೀತು ಅಂತ ಕೇಳಿದ್ರೆ ಈ ದೋವಾಬ್ ಪ್ರದೇಶಕ್ಕೆ ಸಲುವಾಗಿ. ಸರ್ ದೋವಾಬ್ ಅಂತಿರಲ್ಲ, ದೋವಾಬ್ ಅಂದ್ರೇನು? ದೋವಾಬ್ ಅಂದ್ರೆ ಎರಡು ನದಿಗಳ ನಡುವಿನ ಇರ್ತಕ್ಕಂತ ಒಂದು ಫಲವತ್ತಾಗಿರ್ತಕ್ಕಂತ ಭೂಮಿಯನ್ನ ನಾವ್ ಏನಂತ ಕರೀತಾರ ಅಂತ ಕೇಳಿದ್ರೆ ದೋವಬ್ ಪ್ರದೇಶ ಅಂತ ಕರೀತಾರೆ. ಈ ದೋವಬ ಪ್ರದೇಶಕ್ಕಾಗಿ ನಡೆದಿರ್ತಕ್ಕಂತ ಕಾಳಗವನ್ನೇ ನಾವ್ ಯಾವ ಕದನ ಅಂತ ಕರೀತಾರ ಅಂತ ಕೇಳಿದ್ರೆ ತಾಳಿಕೋಟೆ ಕದನ ಅಂತ ಕರೀತಾರೆ. ಹೀಗಾಗಿ 1453, 1498, 1526, 1565. ಹೀಗಾಗಿ 1 2 3 4 ಕರೆಕ್ಟ್ ಅದ. ನೆಕ್ಸ್ಟ್ ನೋಡಿ, ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳ ಇದು ಫಲವತ್ತಾಗಿರ್ತಕ್ಕಂಥ ಭೂಮಿ ಅಂತ ಕರೀತಾರೆ. ನೆಕ್ಸ್ಟ್ ನೋಡಿ ಕ್ವಶನ್ ಏನಾಗಿದೆ, ವಾಸ್ಕೋಡಿ ಗಾಮನನ್ನ ಕುರಿತಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅಂತ ಕೇಳಿದ್ದಾರೆ. ಅವನು ಯುರೋಪಿನಿಂದ ಭಾರತಕ್ಕೆ ಹೊಸ ಮತ್ತು ಎಲ್ಲಾ ಸಮುದ್ರ ಮಾರ್ಗವನ್ನ ಕಂಡು ಹಿಡಿದನು. ಅವನು ಕೊಚ್ಚಿನ ಬಂದರನ್ನ 17 ಮೇ 1498ರಂದು ತಲುಪಿದನು. ಅವನಿಗೆ ಕೊಚ್ಚಿನ ಅರಸನಿಂದ ಪ್ರತಿಕೂಲ ಸ್ವಾಗತ ಸಿಕ್ಕಿತು. ಅವನು ಭಾರತಕ್ಕೆ 1508ರೊಳಗೆ ಎರಡನೇ ಪ್ರಯಾಣವನ್ನ ಮಾಡ್ತಾನೆ ಅಂತ ಕೇಳಿದ್ದಾರೆ.
ಈ ವಾಸ್ಕೋಡಿಗಾಮನ್ ಸಂಬಂಧಪಟ್ಟಂಗದ ನಿಮ್ಗೆ ಗೊತ್ತಾ? ವಾಸ್ಕೋಡಿಗಾಮ ಭಾರತಕ್ಕೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಜಲಮಾರ್ಗ ಕಂಡು ಹಿಡಿತಾನ್ರಿ. ಓಕೆನಾ? ಅವನ ಬಗ್ಗೆ ಕುರಿತಂತೆ ವಿಶಿಷ್ಟವಾಗಿರ್ತಕ್ಕಂಥ ಹೇಳಿಕೆಗಳಾಗಿದ್ದಾವೆ. ವೆರಿ ಗುಡ್, ಬಹಳಷ್ಟು ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ ನೋಡಿ. ಬಹುತೇಕ ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ಸರ್ ಕ್ವಶನ್ ಆದ್ರೂ ಏನು ಸರ್? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಸರಿ ಆಗ್ತದ ಅಂತ ಕೇಳಿದ್ರೆ, ಯಾವುದು ಸರಿ ಅಂತ ಕೇಳಿದ್ರೆ ಆಪ್ಷನ್ಸ್ ಎ ಅನ್ನೋದು ಏನಾಗತ್ತದ ಅಂತ ಕೇಳಿದ್ರೆ ಕರೆಕ್ಟ್ ಆಗ್ತದೆ. ಸರ್ ಆಪ್ಷನ್ಸ್ ಎ ಮಾತ್ರ ಯಾಕೆ ಕರೆಕ್ಟ್ ಆಗ್ತದೆ? ಅವನು ಯುರೋಪ್ನಿಂದ ಭಾರತಕ್ಕೆ ಹೊಸ ಎಲ್ಲಾ ಸಮುದ್ರ ಮಾರ್ಗವನ್ನು ಕಂಡು ಹಿಡ್ಕೊಂತ ಬರ್ತಾನೆ. ವಿಶೇಷವಾಗಿ ನೋಡ್ಕೊಂತ ಬಂದ ಇವೆಲ್ಲ ತಪ್ಪು. ಯಾಕೆ ತಪ್ಪು ಅಂತ ಕೇಳಿದ್ರೆ ಅವನು ಕೊಚ್ಚಿನ ಬಂದರಕ್ಕೆ ಎಲ್ಲಿ ಬಂದಾನೆ? ಮೊದಲ ಬಾರಿಗೆ ಈತ ತಲುಪಿದ್ ಏರು ಅಂತ ಕೇಳಿದ್ರೆ ಕೇರಳದ ಕಾಲಿಕಟ್ ಅಥವಾ ಕೇರಳದ ಕಲ್ಲಿಕೋಟೆಯನ್ನು ತಲುಪ್ತಾನೆ. ಯಾವಾಗ ಕೇರಳದ ಕಲ್ಲಿಕೋಟೆಯನ್ನು ತಲುಪ್ತಾನೋ, ತಲುಪಿದ್ದು ಸೇಮ್ ಡೇಟ್ ಕರೆಕ್ಟ್ ಅದ, 1498 17ನೇ ಮೇ ಕರೆಕ್ಟ್ ಅದ. ಕೊಚ್ಚಿನ ಬಂದರ್ ತಲುಪಂಗಿಲ್ಲ, ಕ್ಯಾಲಿಕಟ್ ಕೇರಳದ ಕಲ್ಲಿಕೋಟೆಯನ್ನ ತಲುಪ್ತಾನೆ. ಹೀಗಾಗಿ ಏನಾಗ್ತದೆ, ಇದು ತಪ್ಪಾಗ್ತದೆ. ಈ ಸಿ ಯಾಕೆ ತಪ್ಪಾಗ್ತದೆ? ಕೊಚ್ಚಿನ ಅರಸನಿಂದ ಅಂತ ಕೇಳಿದಾರೆ. ಕೊಚ್ಚಿನ ಅರಸ ಅಲ್ಲ, ಜಾಮೋರಿನಂತಕ್ಕಂತ ಅರಸ ಯಾರಂತ ಕೇಳಿದ್ರೆ ಕಲ್ಲಿಕೋಟೆ ಒಳಗಿದ್ದ. ಹೀಗಾಗಿ ಅವನಿಂದ ಆರತಿ ಬೆಳಗಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರೆ, ಅವನನ್ನ ಸ್ವಾಗತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರೆ ಜಾಮೋರಿನ್. ಹೀಗಾಗಿ ಏನಾಗ್ತದೆ, ಸಿ ತಪ್ಪಾಗ್ತದೆ. ಅವನು ಭಾರತಕ್ಕೆ 1508ರೊಳಗೆ, ಅರ್ಥ ಮಾಡ್ಕೊಂಡ್ಬಿಡಿ, 1508ರೊಳಗೆ ಎರಡನೇ ಪ್ರಯಾಣ ಅಲ್ಲ ಇದು, 1501 ಮತ್ತು 1502ರೊಳಗೆ ಎರಡನೇ ಪ್ರಯಾಣವನ್ನು ಬಳಸ್ತಾನೆ. ಮತ್ತೆ ಪುನಃ ಭಾರತಕ್ಕೆ ಬಂದಾಗ ಬಹಳ ದುಷ್ಕರ್ಮಿಯಾಗಿದ್ದ ಈತ. ಅರಬರ ಮೇಲೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಈತ ದಾಳಿಯನ್ನ ಮಾಡ್ತಾನೆ. ಹೀಗಾಗಿ ಬಂದಿದ್ದು 1501 ಮತ್ತು 1502ರೊಳಗೆ. ಇದು ತಪ್ಪಾಗ್ತದೆ. ಕರೆಕ್ಟ್ ಇರೋದು ಯಾವ್ದಂತ ಕೇಳಿದ್ರೆ ಆಪ್ಷನ್ ಸಿ ಅನ್ನೋದು ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆ, ಅದಕ್ಕಾಗಿ ನಾವು ದಿನನಿತ್ಯ ಒಂದು ನೀಟಾಗಿ ಅಭ್ಯಾಸ ಮಾಡುವುದರಿಂದ ಎಲ್ಲೋ ಓದಂಗ ಆಗ್ತದೆ, ಒಂದಿಷ್ಟು ಮರಿತಂಗ ಆಗ್ತದೆ, ಓದ್ದಂಗ ಆಗ್ತದೆ, ಮತ್ತಷ್ಟು ಮರಿತಂಗ ಆಗ್ತದೆ. ಅದಕ್ಕೆ ಈ MCQ ಕ್ಲಾಸ್ಗಳು ನಿಮ್ಗೆಲ್ಲ ಹೆಲ್ಪ್ ಆಗ್ತಾವ ಅನ್ನೋ ದೃಷ್ಟಿಯಿಂದ ನಿರಂತರವಾಗಿ ಕ್ಲಾಸ್ಗೆ ಅಟೆಂಡ್ ಆಗ್ಲಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ಏನಾಗದ ನೋಡಿ, ಭಾರತದಲ್ಲಿ ಪೋರ್ಚುಗೀಸರು ಪ್ರಥಮ ಕೋಟೆಯನ್ನ ನಿರ್ಮಿಸಿದ್ದು ಎಲ್ಲಿ ಅಂತ ಕೇಳ್ಯಾರ. ಭಾರತದಲ್ಲಿ ಪೋರ್ಚುಗೀಸರು ಪ್ರಥಮ ಕೋಟೆಯನ್ನ ನಿರ್ಮಿಸಿದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಕೊಚ್ಚಿನ್ನು, ಗೋವಾ, ಚೆನ್ನೈ ಮತ್ತೆ ಕಣ್ಣಾನೂರು. ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ಬೇಕು. Very good. ಮುಖ್ಯವಾಗಿ ನೋಡ್ಕೊಂತ ಬಂದ ಭಾರತ ದೇಶದೊಳಗ ಪೋರ್ಚುಗೀಸರು ಪ್ರಥಮ ಕೋಟೆಯನ್ನ ನಿರ್ಮಿಸಿದ್ದು. ಬಹಳಷ್ಟು ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಮಾಡ್ಬೇಕಂತಿದ್ದೀರಿ, ತಪ್ಪು ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ. Very good.
ಬಹುತೇಕ ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭಾರತದಲ್ಲಿ ಪೋರ್ಚುಗೀಸರು ಮೊದಲ ಬಾರಿ ತಮ್ಮ ಕೋಟೆಯನ್ನ ಆರಂಭ ಮಾಡಿ, ಪ್ರಥಮ ಕೋಟೆಯನ್ನ ಆರಂಭ ಮಾಡಿದ್ ಎಲ್ಲಿ ಅಂತ ಕೇಳಿದ್ರೆ ಕೊಚ್ಚಿನ್ನೊಳಗ. ಹೀಗಾಗಿ ಕೊಚ್ಚಿನ್ದೊಳಗ ಏನ್ ಮಾಡ್ತಾರೆ, ಪ್ರಥಮ ಕೋಟೆ ನಿರ್ಮಾಣ ಮಾಡ್ತಾರೆ. ಏನಿದು ಕೊಚ್ಚಿನ್ ಅರ್ಥ ಮಾಡ್ಕೊಂಡ್ ಬಿಡೋಣ. ಎಲ್ಲಾ ಕಡೆ ಆರಂಭ ಮಾಡಿದ್ರು, ಗೋವಾದಲ್ಲಿ, ಚೆನ್ನೈಯಲ್ಲಿ ಮಾಡಿದ್ರು, ಕಣ್ಣಾನೂರ್ನಲ್ಲಿ ಮಾಡಿದ್ರು. ಆದ್ರೆ ವಿಚಾರ ಏನ್ ಗೊತ್ತಾ, ಭಾರತದಲ್ಲಿ ಪೋರ್ಚುಗೀಸರ ಮೊದಲ ಕೋಟೆ ಎಲ್ಲಂದ್ರೆ ಕೊಚ್ಚಿನ್ನೊಳಗ. ಯಾವ ಟೈಮ್ದೊಳಗ ಅಂತ ಕೇಳಿದ್ರ 1500 ಒಳಗ ಏನಾಗ್ತದ ಅಂತ ಕೇಳಿದ್ರ ಕೆಬ್ರಾಲ್ ಅಂತಕ್ಕಂತ ವ್ಯಕ್ತಿ 13 ನೌಕೆಗಳನ್ನ ಹಿಡ್ಕೊಂಡು ಎಲ್ಲಿ ಬರ್ತಾನಂತ ಕೇಳಿದ್ರ ಈ ಕೊಚ್ಚಿನದೊಳಗ ದಾಳಿ ಮಾಡ್ತಾನ. ಕೆಬ್ರಾಲ್ ಎಲ್ಲೆಲ್ಲಿ ದಾಳಿನ ಮಾಡಿ ಭಾರತಕ್ಕೆ ಬಂದಂತ ಟೈಮ್ದೊಳಗ ಕೊಚ್ಚಿನ್ನೊಳಗ ಆರಂಭ ಮಾಡ್ತಾನೆ, ಚೆನ್ನೈ ಒಳಗ, ಕಣ್ಣಾನೂರ್ ಒಳಗ ತಮ್ಮ ವ್ಯಾಪಾರ ಕೋಟೆಯನ್ನ ಆರಂಭ ಮಾಡ್ತಾರೆ, ಕೋಟೆಯನ್ನ ಆರಂಭ ಮಾಡ್ತಾರೆ. ಆದ್ರೆ ಕೊಚ್ಚಿನ್ ಇವರ ಪ್ರಥಮ ಕೋಟೆಯಾಗಿತ್ತು ಅಂತೇಳಿ ವಿಚಾರಗಳನ್ನ ಮಾಡ್ಕೊಂತ ಬರ್ತೀವಿ. ಕೊಚ್ಚಿನ್ ಇವರ ಪ್ರಥಮ ಕೋಟೆ ಅಂತೇಳಿ ನಾವು ಅಧ್ಯಯನ ಮಾಡ್ಕೊಂತ ಹೋಗ್ತೀವಿ. ಕ್ಲಿಯರ್? ಹೀಗಾಗಿ ಆಪ್ಷನ್ಸ್ ಎ ಇಲ್ಲಿ ಕರೆಕ್ಟ್ ಆಗ್ತದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡಿ. ಆರನೇ ಕ್ವಶನ್ ಬಹಳ ಚಂದ ಆಗಿದೆ ನೋಡಿ. ಪೋರ್ಚುಗೀಸರೊಂದಿಗೆ ಒಪ್ಪಂದ ಮಾಡಿಕೊಂಡ ಮೊದಲ ವಿಜಯನಗರ ಅರಸ ಯಾರು ಅಂತ ಕೇಳ್ಯಾರ. ಪೋರ್ಚುಗೀಸರೊಂದಿಗೆ ಒಪ್ಪಂದ ಮಾಡಿಕೊಂಡ ಮೊದಲ ವಿಜಯನಗರ ಅರಸ ಯಾರು ಅಂತ ಕೇಳಿದಾರೆ. ದೇವರಾಯ 2, ವಿರೂಪಾಕ್ಷ, ಸಾಳುವ ನರಸಿಂಹ, ಕೃಷ್ಣದೇವರಾಯ. ವೆರಿ ಗುಡ್, ಬಹಳಷ್ಟು ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ ನೋಡಿ. ಬರಬರದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಪೋರ್ಚುಗೀಸರೊಂದಿಗೆ ಒಪ್ಪಂದ ಮಾಡಿಕೊಂಡಿರ್ತಕ್ಕಂಥ ಮೊದಲ ವಿಜಯನಗರ ಅರಸ ಯಾರು ಅಂತ ಕೇಳಿದ್ರೆ ವೆರಿ ಗುಡ್, ಆಪ್ಷನ್ಸ್ ಡಿ ಅನ್ನೋದೇನಾಗ್ತದೆ, ಕೃಷ್ಣ ದೇವರಾಯ ಅನ್ನೋದು ಕರೆಕ್ಟ್ ಆನ್ಸರ್ ಆಗ್ತದೆ. ನಿಮ್ಗೆ ಗೊತ್ತಾ, ಈ ವಿಜಯನಗರ ಸಾಮ್ರಾಜ್ಯದೊಳಗ ಅತ್ಯಂತ ಡಬಲ್ ಸ್ಟಾರ್ ಅಂತ ಯಾರನ್ನ ಕರೀತಾರ ಅಂತ ಕೇಳಿದ್ರೆ ಶ್ರೀಕೃಷ್ಣ ದೇವರಾಯನ ಕರೀತಾರೆ. ಯಾಕಂದ್ರೆ ಇಂಥ ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಗಿತ್ತಂತ ಕೇಳಿದ್ರೆ 1336 ಒಳಗ ತುಂಗಭದ್ರಾ ನದಿಯ ದಂಡೆ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ಬೃಹತ್ ಸಾಮ್ರಾಜ್ಯವನ್ನೇ ವಿಜಯನಗರ ಸಾಮ್ರಾಜ್ಯ ಅಂತ ಕರಿತೀವಿ. ಇಂಥ ವಿಜಯನಗರ ಸಾಮ್ರಾಜ್ಯ ಈ ಹಕ್ಕ ಬುಕ್ಕ ರಾಯರಿಂದ ಸ್ಥಾಪನೆ ಆಗ್ತದೆ. ಇಂಥ ವಿಜಯನಗರ ಸಾಮ್ರಾಜ್ಯವನ್ನ ಎಷ್ಟು ಸಂತತಿಗಳ ಆಳ್ವಿಕೆ ನಡೆಸ್ತಾವ ಅಂತ ಕೇಳಿದ್ರೆ 4 ಸಂತತಿಗಳ ಆಳ್ವಿಕೆ ನಡೆಸ್ತವೆ. ಒಂದು ಸಂಗಮ ವಂಶ ಅಂತೇಳಿ, ಇನ್ನೊಂದಂದ್ರೆ ನಂತರ ಸಾಳುವ ವಂಶ ಅಂತೇಳಿ, ಅನಂತರ ತುಳು ವಂಶ ಅಂತೇಳಿ, ಅನಂತರ ಅರಬೀಡು ವಂಶ ಅಂತೇಳಿ ಪ್ರಮುಖವಾಗಿರ್ತಕ್ಕಂಥ 4 ಸಂತತಿಗಳ ಆಳ್ವಿಕೆ ನಡೆಸ್ತವೆ. ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಸಂತತಿ ತುಳು ಸಂತತಿ. ತುಳು ಸಂತತಿಯ ಶ್ರೇಷ್ಠ ದೊರೆನೆ ಕೃಷ್ಣದೇವರಾಯ. ಈ ಕೃಷ್ಣದೇವರಾಯ ಪೋರ್ಚುಗೀಸರ ಜೊತೆ ಒಂದಿಷ್ಟು ಒಪ್ಪಂದಗಳನ್ನ ಮಾಡಿಕೊಳ್ತಾನ್ರಿ. ಯಾವ ಟೈಮ್ದೊಳಗಂತ ಕೇಳಿದ್ರೆ 1510 ಒಳಗ. 1510 ಒಳಗ ಕೃಷ್ಣದೇವರಾಯ ಪೋರ್ಚುಗೀ ಏನ್ ಮಾಡ್ತಾನ, ಒಪ್ಪಂದಗಳ ಮಾಡಿಕೊಳ್ತಾನೆ. ಒಪ್ಪಂದದ ಪ್ರಕಾರ ಏನಾಗಿತ್ತು ಅಂತ ಕೇಳಿದ್ರೆ ಭಟ್ಕಳನೊಂದಿಗೆ ಕೋಟೆ ನಿರ್ಮಾಣ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾನೆ. ಅದ್ರ ಜೊತೆಗೆ ಗೋವಾದೊಳಗ ಒಂದಿಷ್ಟು ವ್ಯಾಪಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇದರ ಸಲುವಾಗಿ ರಾಜನಿಗೆ ಏನಾರ ಕೊಡ್ಬೇಕಲ್ಲ, ಅದಕ್ಕಾಗಿ ರಾಜನಿಗೆ ಒಂದಿಷ್ಟು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಪ್ರತಿಯಾಗಿ ಪೋರ್ಚುಗೀಸರು ರಾಜನಿಗೆ ಯುದ್ಧ ಪರಿಣಿತಿ ಹೊಂದಿರತಕ್ಕಂತ ಒಂದಿಷ್ಟು ಕುದುರೆಗಳನ್ನ ಬಳುವಳಿಯಾಗಿ ಕೊಡುವುದರ ಮೂಲಕ, ಕಾಣಿಕೆಯನ್ನಾಗಿ ಕೊಡುವುದರ ಮೂಲಕ ಒಂದಿಷ್ಟು ಒಪ್ಪಂದಗಳು ಮಾಡ್ಕೊಂಡಿದ್ರು ಅನ್ನೋದಕ್ಕೆ ನಮ್ಗೆ ಇತಿಹಾಸಗಳು ಸಿಗ್ತಾ ಹೋಗ್ತವೆ, ಇತಿಹಾಸದ ದಾಖಲೆಗಳು ನಮ್ಗೆ ಸಿಗ್ತಾ ಹೋಗ್ತವಂತ. ಓಕೆನಾ? ಎಲ್ಲೆಲ್ಲಿ ಒಂದು ಭಟ್ಕಳದೊಂದಿಗೆ ವ್ಯಾಪಾರ ಕೋಟೆಯನ್ನ, ಭಟ್ಕಳದೊಂದಿಗೆ ಕೋಟೆಯನ್ನ ಜೊತೆಗೆ ಗೋವಾದೊಳಗೆ ಒಂದು ವ್ಯಾಪಾರ ಕೇಂದ್ರವನ್ನು ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದ ಕೃಷ್ಣದೇವರಾಯ ಅಂತ. ಓಕೆನಾ? ಕ್ಲಿಯರ್? ನೆಕ್ಸ್ಟ್ ನೋಡಿ, ಭಾರತದ ಮೊದಲ ಮುದ್ರಣ ಯಂತ್ರ ಇದರಿಂದಾಗಿ ಭಾರತಕ್ಕೆ ಬಂದಿತ್ತು ಅಂತ ಕೇಳ್ಯಾರ. ಇದರಿಂದಾಗಿ ಭಾರತಕ್ಕೆ ಬಂದಿತ್ತು ಅಂತ, ಇವರಿಂದಾಗಿ ಭಾರತಕ್ಕೆ ಬಂದಿತ್ತು ಅಂತ ಕೇಳಿದ್ದಾರೆ. ಪೋರ್ಚುಗೀಸರು, ಡ್ಯಾನಿಷರು, ಡಚ್ಚರು ಮತ್ತೆ ಫ್ರೆಂಚರು. ಬರೋಬರ ಕ್ಲಿಯರ್ ಇದೆಯಲ್ಲ? ಆನ್ಸರ್ ಅನ್ನ ಮಾಡ್ಕೊಂತ ಹೋಗ್ರಿ. ವೆರಿ ಗುಡ್. ಬಹುತೇಕ ವಿದ್ಯಾರ್ಥಿಗಳು ಆನ್ಸರ್ ಅನ್ನ ಕರೆಕ್ಟ್ ಮಾಡ್ತಾ ಇದ್ರಿ ನೋಡಿ. ಭಾರತದಲ್ಲಿ ಮೊಟ್ಟ ಮೊದಲ ಮುದ್ರಣ ಯಂತ್ರ ಇದರಿಂದಾಗಿ ಸ್ಥಾಪನೆಯಾಗಿತ್ತು ಅಂತ ಕೇಳ್ಯಾರ. Very good. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸರ್ ಇಲ್ಲಿ ಏನಂತ ಕೇಳಿದ್ರೆ, ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಮುದ್ರಣ ಯಂತ್ರ ಯಾರಿಂದ ಬಂತಂತ ಕೇಳಿದ್ರೆ ಪೋರ್ಚುಗೀಸರಿಂದಲೇ ಬಂದಿತ್ತು ಅಂತ. ಪೋರ್ಚುಗೀಸರಿಂದ ಏನಾಗ್ತದೆ, ಭಾರತಕ್ಕೆ ಮುದ್ರಣ ಯಂತ್ರ ಬಂದು ಗೋವಾದ ಮೂಲಕ ಹಾದ್ಕೊಂಡು ಭಾರತಕ್ಕೆ ತಲುಪಿರ್ತಕ್ಕಂಥದ್ರೆ, ಗೋವಾದ ಮೂಲಕ ಗೋವಾದಲ್ಲಿ ಮೊದಲ ಬಾರಿಗೆ ಏನಾಗಕತ್ತದ ಅಂತ ಕೇಳಿದ್ರೆ ಈ ಮುದ್ರಣ ಯಂತ್ರ ಅಂತಕ್ಕಂಥದ್ದು ಬಂತು. ಯಾರ ಬಳುವಳಿಯಿಂದಾಗಿ ಅಂತ ಕೇಳಿದ್ರೆ ಪೋರ್ಚುಗೀಸರಿಂದ ಅಂತ ಓದ್ತೀವಿ. ಯಾವಾಗಿನ ಟೈಮ್ದೊಳಗ ಅಂತ ಕೇಳಿದ್ರೆ ಏಪ್ರಿಲ್ 30ನೇ ತಾರೀಖು, ಏಪ್ರಿಲ್ 30 1556 ಒಳಗ ಗೋವಾದಲ್ಲಿ ಮೊದಲ ಬಾರಿಗೆ ಮುದ್ರಣ ಯಂತ್ರ ಅಂತಕ್ಕಂಥದ್ದು ಏನಾಗ್ತದೆ ಅಂತ ಕೇಳಿದ್ರೆ ಪೋರ್ಚುಗೀಸರಿಂದ ಬಂದಿತ್ತು ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ. ಒಂದಿಷ್ಟು ಈ ಲಯೋದ ಒಬ್ಬ ರಾಜನ ಕುರಿತು ಒಂದಿಷ್ಟು ಕರಡು ಪತ್ರದೊಳಗ ಇದ್ರ ಬಗ್ಗೆ ಉಲ್ಲೇಖ ಇದನ್ನ ನೋಡ್ಕೊಂತ ಬರ್ತೀವಿ. ಹೀಗಾಗಿ ಭಾರತದಲ್ಲಿ ಮುದ್ರಣ ಅಂತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ವ್ಯವಸ್ಥೆ ಜಾರಿಗೆ ಬಂದಿದ್ದನ್ನು ನೋಡ್ಕೊಂತ ಬರ್ತೀವಿ. ಹೀಗಾಗಿ ಆಪ್ಷನ್ಸ್ ಎ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್ ಆಗ್ತದೆ. ಓಕೆನಾ? ಎಂಟನೇ ಕ್ವಶನ್ ಬಹಳ ಚಂದ ಆಗಿದೆ ನೋಡಿ. ಬಹುತೇಕ ನಮಸ್ತೆ ನಮಸ್ತೆ, ಯಾರೆಲ್ಲ ಕ್ಲಾಸ್ ಜಾಯ್ನ್ ಆಗಿದೆ ಎಲ್ಲರಿಗೂ ಕೂಡ ನಮಸ್ತೆ. ಪ್ರತಿನಿತ್ಯ ನಿಮ್ ಜೊತೆಗೆ ಒಂದಿಷ್ಟು ವಿಚಾರ ಇಟ್ಟುಕೊಂಡು ಚರ್ಚೆಯನ್ನ ಮಾಡ್ತಾ ಹೋಗ್ತಾ ಇರ್ತೀನಿ. ಟಾಪಿಕ್ ವೈಸ್ ಕ್ಲಾಸಸ್ ಆಗಿರ್ತದೆ, ದಿನನಿತ್ಯ ಇರ್ತದೆ. ಇವತ್ತಿಂದ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದನೇ ಪಾಠ ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ಒಂದನೇ ಪಾಠ. ತಾವೆಲ್ಲರೂ ಕ್ಲಾಸ್ಗೆ ಬರ್ತಾ ಹೋಗ್ರಿ, ಓಕೆನಾ? ಭಾರತದಲ್ಲಿ ಪೋರ್ಚುಗೀಸರು ಮೊದಲ ವೈಸರಾಯ ಅಂತ ಕೇಳ್ತಾರ. ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸರಾಯ ಯಾರು ಅಂತ ಕೇಳ್ಯಾರ. Vasco da Gama, Albuquerque, Bartolomeu Dias, Francisco Almeida.
ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭಾರತದಲ್ಲಿ ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರು ಅಂತ ಕೇಳ್ತಾರೆ. ವೆರಿ ಗುಡ್, ಬಹುತೇಕ ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ. ಭಾರತ ದೇಶದೊಳಗ ಈ ಪೋರ್ಚುಗೀಸರ ಮೊದಲ ವೈಸ್ರಾಯ್ ಯಾರಂತ ಕೇಳಿದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತ ಕರೀತಾರೆ. ಸರ್, ಯಾರು ಈತ? ಒಬ್ಬ ಪರಾಕ್ರಮಿಯಾಗಿರ್ತಕ್ಕಂಥ ವೈಸ್ರಾಯ್ ಇರ್ತಾನೆ. ಈತನ ಒಂದು ಸಿದ್ಧಾಂತ ಆಗಿತ್ತು ನೀಲಿ ಜಲ ನೀತಿ ಅಂತ. ಸರ್, ಏನಿದು ನೀಲಿ ಜಲ ನೀತಿ? ಈತ ಬ್ಲೂ ವಾಟರ್ ಪಾಲಿಸಿ ಅಂತ ತಂದಿದ್ದ. ಏನ್ ಮಾಡಿದ ಈತನ ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ದೇಶ ಏನಿರ್ತದ ಅಂತ ಕೇಳಿದ್ರೆ, ನಾನು ಈ ಭೂ ಪ್ರದೇಶಗಳ ಮ್ಯಾಲ ಏನ್ ಮಾಡಬಾರ್ದು ಅಂತ ಕೇಳಿದ್ರೆ, ಭೂ ಪ್ರದೇಶಗಳ ಮ್ಯಾಲ ಹಸ್ತಕ್ಷೇಪ ಮಾಡಬಾರದು, ಕೇವಲ ಜಲದ ಮೇಲೆ ಹಸ್ತಕ್ಷೇಪ ಮಾಡಿದ್ರೆ ಸಾಕು, ನಾನು ಉತ್ತಮ ರೀತಿಯಾಗಿರ್ತಕ್ಕಂಥದ್ದು ಏನಾಗ್ತಾನ ಸಾಮ್ರಾಜ್ಯ ವಿಸ್ತರಣೆ ಮಾಡ್ಕೋತೀನಿ ಅಂತಕ್ಕಂಥ ಕನಸನ್ನ ಕಂಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಹೀಗಾಗಿ ಫ್ರಾನ್ಸಿಸ್ಕೋ ಅಲ್ಮೇಡಾ ತಂದಿರತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ನೀತಿ ಯಾವ್ದಂತ ಕೇಳಿದ್ರೆ ನೀಲಿ ಜಲ ನೀತಿ ಅಂತ ಕರೀತಾರೆ, ಅಥವಾ ನೀಲಿ ನೀರಿನ ನೀತಿ ಅಂತ ಕರೀತಾರೆ. ಹೀಗಾಗಿ ಅನಂತರ ಈ ಪೋರ್ಚುಗೀಸರ ಅತ್ಯಂತ ಪರಾಕ್ರಮಿ ಅಂತ ವೈಸ್ರಾಯ್ ಯಾರಂತ ಕೇಳಿದ್ರೆ ಅಲ್ಫಾನ್ಸೋ ಡಿ ಅಲ್ಬುಕರ್ಕ್ ಅಂತ ಕರೀತಾರೆ. ವಾಸ್ಕೋ ಡಿ ಗಾಮ ಆಯ್ತು, ಬಾರ್ತಲೋಮಿಯೋ ಡಿಯಾಜ್ ಇವರಿಬ್ರು ಶ್ರೇಷ್ಠ ಮಟ್ಟದ ನಾವಿಕರು ಅಂತ ಕರೀತಾರೆ. ಹೀಗಾಗಿ ನಾವು ಫ್ರಾನ್ಸಿಸ್ಕೋ ಅಲ್ಮೇಡನ್ನ ಇತಿಹಾಸದೊಳಗ ನೀಲಿ ಜಲಗಾರ ಅಂತೇಳಿ ಇತಿಹಾಸದೊಳಗ ಓದ್ತಾ ಹೋಗ್ತೀವಿ ಅಂತ. ಓಕೆನಾ? ನೆಕ್ಸ್ಟ್ ನೋಡಿ, ಪೋರ್ಚುಗೀಸರನ್ನ ಬಹುಬೇಗನೆ ಕ್ಯಾಲಿಕಟ್ ಮೇಲಿನ ನಿಯಂತ್ರಣವನ್ನ ಕಳೆದುಕೊಂಡ್ರು, ಕಾರಣ ಏನು ಅಂತ ಕೇಳ್ತಾರ. ಪೋರ್ಚುಗೀಸರಿದ್ದವರು ಕ್ಯಾಲಿಕಟ್ ಮ್ಯಾಲ ಇರ್ತಕ್ಕಂಥ ನಿಯಂತ್ರಣವನ್ನ ದೌಡ್ ಕಳ್ಕೊತಾರ, ದೌಡ ಏನ್ ಮಾಡ್ಕೋತಾರ, ಬಿಟ್ಟು ಹೋಗ್ಬಿಡ್ತಾರ, ಅದ್ರ ಮ್ಯಾಲ ನಿಯಂತ್ರಣ ತಪ್ಪಿಬಿಡ್ತದ ಅವ್ರಿಗೆ. ಯಾಕ ಅನ್ನೋದಕ್ಕೆ ಒಂದಿಷ್ಟು ಕಾರಣಗಳನ್ನ ಹೇಳ್ತಾರೆ. ಕೆಬ್ರಾಲ್ ಅಲ್ಲಿದ್ದ ಅರಬರ ಜೊತೆಗೆ ಸಂಘರ್ಷ ಮಾಡಿಕೊಂಡಿದ್ದ, ಕೆಬ್ರಾಲ್ ಜಾಮೂರಿನ ಜೊತೆಗಿರ್ತಕ್ಕಂಥ ಯುದ್ಧದಲ್ಲಿ ಸೋಲನ್ನಪ್ಪಿದ್ದ, ಮುಸ್ಲಿಂ ವ್ಯಾಪಾರಿಗಳು ಕೊಚ್ಚಿನ್ ಮತ್ತೆ ಕಣ್ಣಾನೂರಿಗೆ ಹೋಗುವಂತೆ ಕೆಬ್ರಾಲ್ ಅನ್ನ ಪ್ರೇರೇಪಣೆ ಮಾಡ್ತಿರ್ತಾರೆ, ಕೆಬ್ರಾಲ್ ಹಡಗುಗಳನ್ನ ಬಿರುಗಾಳಿಯ ತೀರದಿಂದ ಆಚೆಗೆ ನೂಕಿ ಬಿಟ್ಟಿದ್ದ ಅಂತ. ಓಕೆ, ಕ್ವಶನ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಪೋರ್ಚುಗೀಸರು ಬಹುಬೇಗನೆ ಕ್ಯಾಲಿಕಟ್ ಅಂತಕ್ಕಂಥ ಸ್ಥಳದ ಕೋಟೆಗಿಂದ ನಿಯಂತ್ರಣವನ್ನು ತಪ್ಪಲಿಕ್ಕೆ ಕಾರಣ ಏನು ಅಂತ ಕೇಳಿದ್ದಾರೆ. ಬಹುತೇಕ ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ದೀರಿ ನೋಡಿ. ವೆರಿ ಗುಡ್. ಪ್ರಮುಖವಾಗಿ ನೋಡ್ಕೊಂತ ಬಂದಾಗ ಬಹಳ ವಿಶಿಷ್ಟ ರೀತಿಯಾಗಿರ್ತಕ್ಕಂಥ ಕ್ವಶನ್ಸ್ ಇಲ್ಲಿ ಫ್ರೇಮ್ ಆಗಿಬಿಟ್ಟಿದೆ ನೋಡಿ. ಪೋರ್ಚುಗೀಸರು ಬಹುಬೇಗನೆ ಕ್ಯಾಲಿಕಟ್ ಮೇಲಿನ ನಿಯಂತ್ರಣವನ್ನ ಕಳೆದುಕೊಂಡ್ರು ಯಾಕೆ ಅಂತ ಕೇಳಿದ್ದಾರೆ. ಅರ್ಥ ಮಾಡ್ಕೊಂಡ್ಬಿಡೋಣ. ಯಾಕಂತ ಕೇಳಿದ್ರೆ ಕೆಬ್ರಾಲ್ ಏನ್ ಮಾಡಿದ್ದ ಅಂತ ಕೇಳಿದ್ರೆ ಅಲ್ಲಿದ್ದ ಅರಬರ ಜೊತೆ ಒಂದಿಷ್ಟು ಸಂಘರ್ಷವನ್ನ ಮಾಡಿಕೊಂಡಿದ್ದ ಅಂತ. ಕೆಬ್ರಾಲ್ ಜೊತೆಗೆ ಮತ್ತೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೆಬ್ರಾಲ್ ಮತ್ತೆ ಈ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಅರಬರ ಜೊತೆ ಒಂದಷ್ಟು ಸಂಘರ್ಷಗಳಾಗ್ತವೆ. ಸರ್, ಏನಿದು ಸಂಘರ್ಷ ಅರ್ಥ ಮಾಡ್ಕೊಂಡ್ಬಿಡೋಣ. 1500 ಒಳಗೆ ಏನಾಗಿತ್ತಂತ ಕೇಳಿದ್ರೆ ಈ 13 ನೌಕೆಗಳ ಮೂಲಕ ಈ ಏಕಡೆ ಬಂದಿದ್ದಂತ ಕೇಳಿದ್ರೆ ಕ್ಯಾಲಿಕಟ್ ಅಥವಾ ಕೊಚ್ಚಿನಲ್ಲಿ ಒಂದಿಷ್ಟು ಏನ್ ಮಾಡಿದ್ದ ಅಂತ ಕೇಳಿದ್ರೆ ಕೋಟೆಗಳ ನಿರ್ಮಾಣ ಮಾಡಿದ್ದ, ಒಂದಿಷ್ಟು ಕೇಂದ್ರಗಳ ನಿರ್ಮಾಣ ಮಾಡಿದ್ದ.
ಯಾವಾಗ ಈತ ಅರಬರ ಜೊತೆಗೆ ಇದನ್ನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಒಂದಿಷ್ಟು ವಿಚಾರಗಳು ನಿಮ್ ಜೊತೆಗೆ ಚರ್ಚೆನ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಈತ ಕಲ್ಲಿಕೋಟೆ, ಕೊಚ್ಚಿನ ಮತ್ತೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕಣ್ಣಾನೂರಿನೊಳಗೆ ವ್ಯಾಪಾರ ಸಂಪರ್ಕವನ್ನು ಮಾಡ್ಕೊಳ್ಬೇಕಂತ ಮಾಡಿರ್ತಾನೆ. ಇಂಥ ಟೈಮ್ದೊಳಗ ಈತ ಆಗಿನ ಟೈಮ್ದೊಳಗ ಅರಬರಿಂದ ಪ್ರೇರಿತನಾಗಿರ್ತಕ್ಕಂಥ ದೊರೆ ಜಾಮೋರಿನ್ ಅಂತಕ್ಕಂಥ ವ್ಯಕ್ತಿ, ಕೇರಳದೊಳಗ ಕೇರಳದ ದೊರೆಯಾಗಿರ್ತಕ್ಕಂಥ ಜಾಮೋರಿನ್ ಅಂತಕ್ಕಂಥ ವ್ಯಕ್ತಿ ಯಾರ ಮಾತು ಕೇಳ್ತಾ ಇದ್ದ ಅಂತ ಕೇಳಿದ್ರೆ ಅರಬರ ಮಾತು ಕೇಳ್ತಾ ಇದ್ದ. ಮ್ಯಾಗಿಂದ ಮ್ಯಾಗ ಅರಬರ್ ಹೇಳೋದ್ ಕೇಳ್ತಾ ಇದ್ದ. ಅರಬರ್ ಅಂತೇಳಿ ಹೋಗೋದು, ಅವ್ರ ಕಡೆಯಿಂದ ಏನಾರ ಕೇಳ್ಕೊಂಡ್ ಬರೋದು, ಯಾರ ಮೇಲೆ ದಾಳಿ ಮಾಡುವ ಅಂತ ಕೇಳಿದ್ರೆ ಈ ಕೆಬ್ರಾಲ್ ಮೇಲೆ ದಾಳಿ ಮಾಡ. ಅವಾಗ ಕೆಬ್ರಾಲ್ ಸಿಟ್ಟು ಬಂತು. ಯಾವಾಗ ಕೆಬ್ರಾಲ್ ಸಿಟ್ಟು ಬರ್ತದ ಅವಾಗ ಏನ್ ಮಾಡ್ತಾನಂತ ಕೇಳಿದ್ರೆ ಈ ಜಾಮೂರಿನ ದೊರೆಯನ್ನು ಕೂಡ ಹತ್ತಿಕ್ತಾನೆ, ಅರಬರನ್ನು ಕೂಡ ಹತ್ತಿಕ್ತಾನೆ. ಅರಬರನ್ನ ಹತ್ತಿಕ್ಕೋದ್ರ ಮೂಲಕ ತನ್ನ ಪ್ರಯಾಣವನ್ನ ಪೂರ್ವ ದಿಕ್ಕಿಗೆ ರಚನೆ ಮಾಡಿದ್ದ ಅನ್ನೋದಕ್ಕೆ ಇತಿಹಾಸಗಳು ಸಿಗ್ತಾ ಹೋಗ್ತವೆ. ಹೀಗಾಗಿ ಕೆಬ್ರಾಲ್ ಎಲ್ಲಿದ್ದಿರ್ತಕ್ಕಂಥ ಅರಬರ ಜೊತೆ ಒಂದಿಷ್ಟು ಸಂಘರ್ಷಗಳು, ಅರಬರ ಜೊತೆ ಸಂಘರ್ಷ ಯಾಕಾಯ್ತು ಅನ್ನೋದು ಗೊತ್ತಾಯ್ತು ನಿಮಗೆ. ಯಾಕಂದ್ರೆ ಅರಬರು ಮ್ಯಾಗಿಂದ ಮ್ಯಾಗ ಜಾಮೂರ್ನ ಅರಸನ್ಗೆ ಹೇಳ್ತಿದ್ರು, ಹೆಂಗಾರ ಮಾಡಿ ಅವ್ನ್ ಏನ್ ಮಾಡ್ಬೇಕಂತ ಕೇಳಿದ್ರೆ ಸಂಹಾರ ಮಾಡು, ಹೆಂಗಾರ ಮಾಡಿ ಅವನನ್ನ ನಾನ್ ಧೂಳಿಪಟ ಮಾಡಂತಿದ್ರಂತೆ. ಅವಾಗ ಎಟ್ಟಂತ ನಾನ್ ಕೆಬ್ರಲ್ಲ ಒಂದ್ ಸಲ ಯೋಚನೆ ಮಾಡಿ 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 ಜಾಮೂರಿನ ದೊರೆ ಮೇಲೆ ಒಂದಿಷ್ಟು ಯುದ್ಧ ಪ್ರವಾಹ ಮಾಡ್ತಾನೆ. ಅರಬರ ಜೊತೆಗೆ ಒಂದಿಷ್ಟು ಯುದ್ಧ ಪ್ರವಾಹದಿಂದ ಏನಾಗ್ತದೆ, ಸಂಪೂರ್ಣವಾಗಿ ಕೆಬ್ರಾಲ್ ಮತ್ತೆ ಅರಬರ ಜೊತೆ ಒಂದಿಷ್ಟು ದೀರ್ಘಕಾಲದ ಸಂಘರ್ಷದಿಂದಾಗಿ ಕ್ಯಾಲಿಕಟ್ ಮೇಲ ಪೋರ್ಚುಗೀಸರು ಬಹುಬೇಗ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಅಸ್ತಿತ್ವವನ್ನು ಕಳ್ಕೊಂಡ್ರು ಅನ್ನೋದಕ್ಕೆ ಇತಿಹಾಸದ ಸಾಕ್ಷಿ ಆಗ್ತದೆ. ಉದ್ದೇಶ ಇಷ್ಟೇ, ಅಲ್ಲಿಂದ ಕ್ಯಾಲಿಕಟ್ ನಿಂದ ಅವರ ಸಂಪರ್ಕವನ್ನು ಕಳ್ಕೊಂಡು ಪೂರ್ವಾತ್ಯ ಭಾಗಕ್ಕೆ ತಮ್ಮ ಸಂಪರ್ಕವನ್ನ ಹೆಚ್ಚಿಸಿದ್ರು ಅನ್ನೋದಕ್ಕೆ ಇತಿಹಾಸಗಳು ದಾಖಲೆ ಸಿಗ್ತಾ ಹೋಗ್ತವೆ ಅಂತ. ಓಕೆನಾ? ನೆಕ್ಸ್ಟ್ ಕ್ವಶನ್ ಏನಾಗಿದೆ ನೋಡಿ, ಸ್ವಾಲಿ ಕದನ ಅಂತ ಬರ್ತದೆ. ಈ ಸ್ವಾಲಿ ಅಂತಕ್ಕಂಥ ಕದನ ಯಾರ ನಡುವೆ ನಡೆಯಿತು ಅಂತ ಕೇಳ್ತಾರೆ. ಯಾರ ನಡುವೆ ನಡೆಯಿತು ಅಂತ. ಓಕೆ, ಬ್ರಿಟಿಷ್ ಮತ್ತು ಫ್ರೆಂಚರು, ಫ್ರೆಂಚರು ಮತ್ತೆ ಡಚ್ಚರು, ಬ್ರಿಟಿಷರು ಮತ್ತು ಸ್ಪ್ಯಾನಿಷರು, ಬ್ರಿಟಿಷ್ ಮತ್ತೆ ಪೋರ್ಚುಗೀಸರು. ಈ ಸ್ವಾಲಿ ಅಂತಕ್ಕಂಥ ಕದನ ಯಾರ ನಡುವೆ ನಡೀತು ಅಂತ ಕೇಳ್ಯಾರ. ಬ್ರಿಟಿಷ್ ಮತ್ತು ಫ್ರೆಂಚರು, ಫ್ರೆಂಚರು ಮತ್ತು ಡಚ್ಚರು, ಬ್ರಿಟಿಷ್ ಮತ್ತು ಸ್ಪ್ಯಾನಿಷರು, ಮುಖ್ಯವಾಗಿ ಬ್ರಿಟಿಷ್ ಮತ್ತು ಪೋರ್ಚುಗೀಸರು. ಈ ಸ್ವಾಲಿ ಅಂತಕ್ಕಂಥ ಕದನ. ವೆರಿ ಗುಡ್. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಬಹುತೇಕ ವಿದ್ಯಾರ್ಥಿಗಳು ಕರೆಕ್ಟ್ ಆನ್ಸರ್ ಅನ್ನ ಮಾಡ್ತಾ ಇದ್ರಿ ನೋಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸರಿ, ಸ್ವಾಲಿ ಅಂತಕ್ಕಂಥ ಕದನ ನಡೆದಿದ್ದು ಅಥವಾ ಇದನ್ನ ಏನಂತ ಕರೀತಾರೆ, ಸವಾಲಿ ಕದನ ಅಥವಾ ಸ್ವಾಲಿ ಕದನ ಅಂತ ಕರೀತಾರೆ. ಸ್ವಾಲಿ ಅಥವಾ ಸವಾಲಿ ಕದನ ಅಂತಕ್ಕಂಥದ್ದು ನೋಡ್ಕೊಂತ ಬಂದಾಗ ಯಾವಾಗ ನಡೀತದ ಅಂತ ಕೇಳಿದ್ರೆ ನವೆಂಬರ್ 29ನೇ ತಾರೀಖ್. ನವೆಂಬರ್ 29ನೇ ತಾರೀಖು 1612 ನಡೆದಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಘಟನೆ ಯಾವ್ದಂತ ಕೇಳಿದ್ರೆ ಈ ಸ್ವಾಲಿ ಕದನ. ಸ್ವಾಲಿ ಕದನ ಯಾರ್ಯಾರ ನಡುವೆ ನಡೀತಂತ ಕೇಳಿದ್ರೆ ಪೋರ್ಚುಗೀಸರು ಮತ್ತೆ ಬ್ರಿಟಿಷರ ನಡುವೆ ನಡೀತ್ ನೋಡಿ. ಪೋರ್ಚುಗೀಸರು ಮತ್ತೆ ಬ್ರಿಟಿಷರ ನಡುವೆ ನಡೆದಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕದನ ಸ್ವಾಲಿ ಕದನ ಅಂತ ಕರೀತಾರೆ. ಈ ಕದನದೊಳಗೆ ಏನಾಗಿತ್ತಂತ ಕೇಳಿದ್ರೆ ಅರ್ಥ ಮಾಡ್ಕೊಂಡ್ಬಿಡಿ, ಈ ಕದನದೊಳಗೆ ಸಂಪೂರ್ಣವಾಗಿ ಪೋರ್ಚುಗೀಸ್ ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡ್ಬಿಡ್ತಾರ ಅಂತ.
ಈ ಸ್ವಾಲಿ ಕದನದೊಳಗೆ ಏನಾಗ್ತದೆ, ಈ ಪೋರ್ಚುಗೀಸ್ ಇಂಗ್ಲಿಷರ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಕ್ಯಾಪ್ಟನ್ ಯಾವ್ದಂತ ಕೇಳಿದ್ರೆ ಕ್ಯಾಪ್ಟನ್ ಬೆಸ್ಟ್ ಅಂತ ಬರ್ತಾನೆ. ಈ ಕ್ಯಾಪ್ಟನ್ ಬೆಸ್ಟ್ ಮತ್ತೆ ಪೋರ್ಚುಗೀಸರ ನಡುವೆ ನಡೆದಿರ್ತಕ್ಕಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕದನ, ಕ್ಯಾಪ್ಟನ್ ಬೆಸ್ಟ್ ತನ್ನದೇ ಆಗಿರ್ತಕ್ಕಂಥ ಯುದ್ಧ ತಂತ್ರಗಳ ಮೂಲಕ ಈ ಪೋರ್ಚುಗೀಸರನ್ನ ನುಗ್ಗುಬಡಿ ಹೊಡೆಯುವುದರ ಮೂಲಕ ಒಂದಿಷ್ಟು ಅವರ ಕಡೆ ಇರ್ತಕ್ಕಂಥ ಪ್ರದೇಶವನ್ನು ವಶಪಡಿಸಿಕೊಂಡಿದ್ದ ಅನ್ನೋದಕ್ಕೆ ಸಾಕ್ಷಿಗಳು ಸಿಗ್ತಾ ಹೋಗ್ತವೆ. ಹೀಗಾಗಿ ಇಂಗ್ಲಿಷರು ತಮ್ಮ ಆಧಿಪತ್ಯವನ್ನ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಸರ್ವಾಧಿಕಾರ ಪ್ರಭುತ್ವವನ್ನ ಹೊಂದ್ಲಿಕ್ಕೆ ಯಾವ ಕದನ ಸಾಕ್ಷಿಯಾಗಿತ್ತಂತ ಕೇಳಿದ್ರೆ 1612 ನಡೆದಿರ್ತಕ್ಕಂಥ ಈ ಸವಾಲಿ ಕದನ ಅಂತ ಬರ್ತದೆ. ಸರ್, ಸವಾಲಿ ಎಲ್ಲಿ ಬರ್ತದೆ ಅಥವಾ ಸಾವಲಿ ಅಂತಕ್ಕಂಥ ಸ್ವಾಲಿ ಅಥವಾ ಸವಾಲಿ ಅಂತಕ್ಕಂಥ ಎಲ್ಲಿ ಬರ್ತದೆ ಅಂತ ಕೇಳಿದ್ರೆ ಗುಜರಾತ್ ರಾಜ್ಯದೊಳಗೆ ಬರ್ತದೆ ನೋಡಿ. ಗುಜರಾತ್ ರಾಜ್ಯದೊಳಗ ಸೂರತ್ನೊಳಗ ಕಂಡು ಬರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಸ್ಥಳನೇ ಯಾವ್ದಂತ ಕೇಳಿದ್ರೆ ಈ ಸಾವಲಿ ಅಥವಾ ಸ್ವಾಲಿ ಕದನ ಅಂತ ಕರೀತಾರೆ. Is very important. Exam ದೊಳಗೆ ಇದೇ ತರ ಕ್ವಶನ್ಸ್ ಗಳಾಗಿದ್ದಾವೆ ಅಂತಕ್ಕಂಥದ್ದು. ಓಕೆ, ಕ್ಲಿಯರ್? ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು ನೋಡಿ. ಮತ್ತೆ ನಿಮಗೆ ನಾಳೆಯ ತರಗತಿ ಒಳಗ ಇನ್ನಷ್ಟು ವಿಚಾರ ಇಟ್ಕೊಂಡು ನಾಳೆ ಮತ್ತು 10:30ಕ್ಕೆ ನಾಳೆ ಕ್ಲಾಸ್ ಅದ ನೋಡಿ. ನಾಳೆ ಮತ್ತೆ 10:30ಕ್ಕೆ ಒಂದು ಕ್ಲಾಸ್ ಇರ್ತದೆ. ಅದ್ರ ನಂತರ ಸಂಜೆ 6 ಗಂಟೆಗೆ ಒಂದು ಕ್ಲಾಸ್ ಇರ್ತದೆ. ಈ ಕ್ಲಾಸ್ಗಳಿಗೆ ತಾವೆಲ್ಲರೂ ಕೂಡ ಹಾಜರಾಗುವುದರ ಮೂಲಕ ಒಂದು ಉತ್ತಮ ರೀತಿಯಾಗಿರ್ತಕ್ಕಂಥ ಇತಿಹಾಸದೊಳಗ ಉತ್ತಮ ರೀತಿಯಾಗಿ ಸ್ಕೋರ್ ಮಾಡ್ಲಿಕ್ಕೆ ಇವೆಲ್ಲವೂ ಕೂಡ ನಿಮ್ಗೆ MCQs ಕ್ಲಾಸ್ಗಳು ಸಹಾಯಕ ಆಗ್ತವೆ ಅಂತ ಹೇಳ್ತವೆ. ಈಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆಧುನಿಕ ಭಾರತ ಇತಿಹಾಸವನ್ನು ಕಂಪ್ಲೀಟ್ ಆಗಿ ಮುಗಿಸಿಬಿಡೋಣ. ಇನ್ನಷ್ಟು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಮೇಲೆ ಇನ್ನಷ್ಟು ಕ್ವಶನ್ಸ್ ಗಳದಾವೆ, ಇನ್ನಷ್ಟು ತಿಳ್ಕೊಂಡು ಅನಂತರ ಏನ್ ಮಾಡೋಣ ಅಂತ ಕೇಳಿದ್ರೆ ಸಾಧ್ಯವಾದ್ರೆ ಮುಂದು ಈ ಪ್ರಾಚೀನ ಭಾರತ, ಮಧ್ಯಯುಗೀನ ಭಾರತವನ್ನ ಕಂಪ್ಲೀಟ್ ಆಗಿ ಮುಗಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮ್ಮ ಜೊತೆಗೆ ನಾಳೆ 10:30ಕ್ಕೆ ತರಗತಿಗೆ ಬರ್ತಾ ಹೋಗ್ತೀನಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಕೂಡಲೇ ಜಾಯ್ನ್ ಆಗ್ರಿ. ಅಲ್ಲಿ ಜೊತೆಗೆ ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಜೊತೆಗೆ ನನ್ನದೇ ಆಗಿರ್ತಕ್ಕಂಥ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಆ ಲಿಂಕ್ಗೆ ಜಾಯ್ನ್ ಆಗೋದ್ರ ಮೂಲಕ ನೀವು ಕ್ಲಾಸ್ಗೆ ಜಾಯ್ನ್ ಆಗ್ತೀರಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ಸಂಚಿಕೆ ಒಳಗ ಇನ್ನಷ್ಟು ವಿಚಾರ ಇಟ್ಟುಕೊಂಡು. ಅಲ್ಲಿ ತನಕ ಎಲ್ಲ ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು, ಧನ್ಯವಾದಗಳು.